ನಮ್ಮ ಜೊತೆಗೆ ಡಾಕ್ಟರ್ ಭಾರತೀಶ್ ರಾವ್ ಅವರಿದ್ದಾರೆ. ಅವರು ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ನಿರ್ದೇಶಕರಲ್ಲಿ ಕೂಡ ಒಬ್ಬರು. ಈ ಒಂದು ವಿಲೀನ ಪ್ರಕ್ರಿಯೆಯ ಬಗ್ಗೆ ಅವರ ಅಭಿಪ್ರಾಯ ಏನು ಅಂತ ತಿಳಿದುಕೊಳ್ಳೋಣ. ಸರ್, ಒಟ್ಟಾರೆ ಇವತ್ತು ವಿಲೀನ ಪ್ರಕ್ರಿಯೆಗೆ ಒಂದು ಮತ ಹಾಕುವಂಥ ಇವತ್ತು ದಿನ ಇದೆ. ಸಾಕಷ್ಟು ಜನ ಅದಕ್ಕೆ ಪೂರಕವಾಗಿ ಸ್ಪಂದಿಸಿದ್ದಾರೆ. ಇವತ್ತು ಮರ್ಜರ್ ಅನ್ನುವಂಥದ್ದು ಇವಾಗ ಸಾಧ್ಯ ಆಗ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ತಮಗೇನು ಅನಿಸುತ್ತೆ?
ಈ ಮರ್ಜರ್ ಪ್ರಕ್ರಿಯೆ ಸಹಜವಾಗಿ ಕೋಆಪರೇಟಿವ್ ಬ್ಯಾಂಕ್ ಎಲ್ಲ ಸೆಕ್ಟರ್ಗಳಲ್ಲೂ, ಎಲ್ಲ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ನಡೀತಾ ಇದೆ. ಈಗಾಗಲೇ ತಮಗೆ ಗೊತ್ತಿರ್ಬೋದು, ಕೇಂದ್ರ ಸರ್ಕಾರದಲ್ಲಿ ಈಗಾಗಲೇ 4,000ರಿಂದ 5,000 ಕೋಆಪರೇಟಿವ್ ಬ್ಯಾಂಕ್ಗಳಿದೆ. ಅದನ್ನು 500 ಕೋಆಪರೇಟಿವ್ ಬ್ಯಾಂಕ್ಗಳು ಮಾಡಬೇಕು, ಬರ್ತಾ ಬರ್ತಾ ಅದನ್ನು ಇನ್ನೂ ಕಮ್ಮಿ ಮಾಡಬೇಕು ಅನ್ನೋ ಒಂದು ಐಡಿಯಾ ಇದೆ. ಹಾಗಾಗಿ ಭಾಳಷ್ಟು ಬ್ಯಾಂಕ್ಗಳು ಯಾವಾಗ ಸ್ವಲ್ಪ ಫೈನಾನ್ಷಿಯಲ್ ಆಗಿ NPAಗಳು ಜಾಸ್ತಿ ಇರುತ್ತೋ ಅದನ್ನೆಲ್ಲಾನು ಮರ್ಜ್ ಮಾಡೋದಕ್ಕೆ RBI ಇರ್ಬೋದು ಮತ್ತು ಕೇಂದ್ರ ಸರ್ಕಾರ ಇರ್ಬೋದು, ಇದ್ರ ಸಹಕಾರವೂ ಇದೆ. ಈ ನಮ್ಮ ಬ್ಯಾಂಕು ಭಾಳ ವಿಶೇಷ ಏನಂದರೆ, ಎಲ್ಲರೂ ತುಂಬ 35A ಬಂದಾಗ ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕಿಗೆ ನಮ್ಮದನ್ನು ಹೋಲ್ಸೋಕ್ಕೆ ಶುರು ಮಾಡಿ ಫ್ರಾಡು TVಗಳೆಲ್ಲ ನೋಡಿದ್ದೀರ, ಅದು ಯಾವುದು ನಮ್ಮಲ್ಲಿ ಆಗಿಲ್ಲ. ಯಾಕಂದರೆ ಮಿಲ್ನ ಆಗ್ತಕ್ಕಂಥ ಡ್ಯೂ ಡಿಲಿಜೆನ್ಸ್ ಆಡಿಟ್ ಮಾಡಿದವರು ಕೂಡ ಆ ಆಡಿಟರ್ಸು ಯಾವುದು ಫ್ರಾಡ್ ಆಗಿಲ್ಲ, ಮತ್ತು ಇಲ್ಲಾಂದರೆ ಮರ್ಜ್ ಆಗ್ತಾ ಇರಲಿಲ್ಲ ನಮ್ಗೆ. ಹಾಗಾಗಿ ಆ ಪರ್ಸೆಪ್ಷನ್ನು ತುಂಬ ಜನಕ್ಕಿತ್ತು, ಅದು ಸದ್ಯಕ್ಕಿಲ್ಲ. ಮರ್ಜ್ ಮಾಡ್ಲಿಕ್ಕೆ ಅವಕಾಶ, ಯಾಕಂದರೆ ನಾವು ಏನೇ ರಿವೈವ್ ಆಗಬೇಕು ಅಂದ್ರೂ ಈಗ ಕೋಆಪರೇಟಿವ್ ಬ್ಯಾಂಕ್ಗಳು ನಡೆಯೋದು ಭಾಳ ಕಷ್ಟ ಇದೆ. ಯಾಕಂದರೆ ಮುಂಚೆ ಅವರು ನಮ್ಮ ಚೇರ್ಮನ್ ಹೇಳ್ದಂಗೆ ಶುರು ಮಾಡಿದಾಗ ಕೋಆಪರೇಟಿವ್ ಮೂವ್ಮೆಂಟ್ ಇತ್ತು. ಎಷ್ಟೋ ಜನ ನ್ಯಾಷನಲೈಸ್ ಬ್ಯಾಂಕಲ್ಲಿ ಸಾಲ ಕೊಡ್ತಿರ್ಲಿಲ್ಲ, ಪ್ರೈವೇಟ್ನಲ್ಲಿ ಕೆಲಸ ಮಾಡೋರಿಗೆ ಅವ್ರಿಗೆ ಸಂಬಳ ಸಾಲಗಳೇ ಸಿಗ್ತಾ ಇರಲಿಲ್ಲ. ಹಾಗಾಗಿ ಇವೆಲ್ಲ ನಡೀತು. ಇವಾಗ ಮಲ್ಟಿನ್ಯಾಷನಲ್ ಬ್ಯಾಂಕ್ಗಳು ಬಂದಿದೆ, ಪ್ರೈವೇಟ್ ಬ್ಯಾಂಕ್ಗಳು ಬಂದಿದೆ, ನ್ಯಾಷನಲೈಸ್ ಬ್ಯಾಂಕ್ಗಳು ಸಾಲ ಕೊಡೋಕೆ ರೆಡಿ ಇದೆ. ಈಗಿರುವಾಗ ಇಲ್ಲಿ ಬಂದು ಸಾಲ ತೊಗೊಂಡು, ಯಾಕಂದ್ರೆ ಸಹಜವಾಗಿ ಕೋಆಪರೇಟಿವ್ ಬ್ಯಾಂಕಿನ ಇಂಟ್ರೆಸ್ಟು ನ್ಯಾಷನಲೈಸ್ ಬ್ಯಾಂಕಿನ ಜಾಸ್ತಿ ಇದ್ದೇ ಇರುತ್ತೆ. ಯಾಕಂದರೆ ಬಡ್ಡಿನೂ ಜಾಸ್ತಿ ಕೊಡ್ತೀವಿ, ಬಡ್ಡಿನೂ ಜಾಸ್ತಿ ಚಾರ್ಜ್ ಮಾಡ್ತೀವಿ. ಹಾಗಾಗಿ ಆ ಒಂದು ಉದ್ದೇಶದಲ್ಲಿ ಎಷ್ಟೋ ಜನ ಕೋಆಪರೇಟಿವ್ ಬ್ಯಾಂಕಿನ ಸಾಲಗಳು ತೊಗೊಳ್ಳೋದು ಕಮ್ಮಿ ಆಗ್ತಾ ಬರ್ತಾ ಇದೆ. ಹೀಗಾಗಿ ನೀವು ಡೆಪಾಸಿಟ್ ತೊಗೊಂಡ್ರೂ ಕೂಡ ಅದನ್ನು ಕಾಸ್ಟ್ ಆಫ್ ಡೆಪಾಸಿಟನ್ನು ಮೀಟ್ ಮಾಡಬೇಕಂದ್ರೆ ನಮಗೆ ಕಾಸ್ಟ್ ಆಫ್ ಲೋನ್ ಜಾಸ್ತಿ ಆಗಲೇಬೇಕು. ಅದಕ್ಕೆ ಅವಕಾಶ ಇಲ್ಲದೇ ಇರೋದ್ರಿಂದ ಬಹಳಷ್ಟು ಬ್ಯಾಂಕ್ಗಳು ಇಂಥ ಒಂದು ಪರಿಸ್ಥಿತಿಗೆ ಬರೋದ್ರಲ್ಲಿ ಏನು ಆಶ್ಚರ್ಯ ಇಲ್ಲ. ಆದರೆ ಒಂದು ವಿಚಾರ ಏನಂದರೆ, ಬೇರೆ ಯಾವ್ಯಾವುದೋ ಬ್ಯಾಂಕ್ಗಳಿಗೆ ಹೋಲಿಸಿ ನಮ್ಮ ಬ್ಯಾಂಕು ಈ ಥರ ಫ್ರಾಡ್ ಆಗಿತ್ತು, ಇಲ್ಲೇನೋ ಮಾಡಿದಾರೇನೋ ಆ ಮನೋಭಾವನೆ ಯಾವಾಗ ಶುರುವಾಗಿತ್ತು ಅದು ಈಗ ಯಾರ ಮನೋಭಾವನೆ ಇಲ್ಲ. ಈಗ ನೋಡ್ತಾ ಇದ್ದೀರಾ, ಬಂದು ಎಲ್ಲ ಓಟ್ ಹಾಕ್ತಿರೋದು ನೋಡಿದ್ರೆ ನಾವು ಮರ್ಜ್ ಮಾಡ್ತಿರೋದು ಮೂರೇ ಉದ್ದೇಶ. ಇದಾದ ತಕ್ಷಣ ನಾಳೆಯಿಂದ ನಾವು ಯಾರೂ ಇರೋದೂ ಇಲ್ಲ. ಇಲ್ಲಿ ಇರ್ತಕ್ಕಂಥವ್ರು ಶೇರ್ ಹೋಲ್ಡರ್ಸು, ಎಂಪ್ಲಾಯೀಸು, ಡೆಪಾಸಿಟರ್ಸ್ ಅವರೇ ಮುಖ್ಯ. ನಾವು ಅವ್ರಿಗೆ ನಾವು ಏನಂದ್ರೆ ಒಂಥರ ಇಂಟರ್ಫೇಸ್ ಇದ್ದಂಗೆ, ಮೀಡಿಯೇಟರ್ಸ್ ಇದ್ದಂಗೆ ಅಷ್ಟೇ. ಸೊ ನಮ್ಮ ರೂಲು ಈಗ ಅವರು ಮಾಡ್ತಾರೆ. ಈಗ ಕಳೆದ ಶುಕ್ರವಾರ ಆಗಿರೋ ಮೀಟಿಂಗ್ನಲ್ಲಿ ಅವ್ರ ಚೇರ್ಮನ್ ಹೇಳಿದ್ದಾರೆ, ಎಲ್ಲ ಡೆಪಾಸಿಟ್ರ್ ಹಣನೂ ನಾವು ಹಿಂದಿರುಗಿಸ್ತೀವಿ, ಅದರಿಂದ ಯಾರಿಗೂ ಅದರ ಅನುಮಾನ ಬೇಡ ಅಂತ. ಹಾಗಾಗಿ ಈ ಪ್ರಕ್ರಿಯೆ ಅನಿವಾರ್ಯ. ಮತ್ತು ಇದನ್ನು ನಾವು 24ನೇ ತಾರೀಕು ಏನೋ ನಮಗೆ ಬಂದಾಗ 25ನೇ ತಾರೀಕೆ ನಾವು RBIಗೆ ಹೋದ್ವಿ, ಮರ್ಜರ್ಗೆ ರೆಡಿ ಇದ್ದೀವಿ ಅಂತ.
ಯಾಕೆಂದರೆ ರಿವೈವ್ ಆಗಬೇಕಾದ್ರೆ ಭಾಳ ಕಷ್ಟ ಇತ್ತು. ಸಾಲಗಾರರು ತಗೋತಾರೆ, ಸಾಲ ತೀರ್ಸಲ್ಲ, ಬೇರೆಯವ್ರ ದುಡ್ಡು ಅವರು ಮಜಾ ಮಾಡ್ತಾ ಇರ್ತಾರೆ. ಇಂಥ ಒಂದು ಪರಿಸ್ಥಿತಿನಲ್ಲಿ ನಾವು ಈ ಡಿಸಿಷನ್ಸ್ ತೊಗೊಂಡ್ವಿ. ಹಾಗಾಗಿ ನಮ್ಮ ರಿಕವರಿನೂ ಚೆನ್ನಾಗಾಗಿದೆ. ಅವರು ಸುಮ್ಮನೆ ಬರಲ್ಲ, ರಿಕವರಿನೂ ಸತತವಾಗಿ ಮಾಡಿದ್ದೀವಿ, ರಿಕವರಿನೂ ಚೆನ್ನಾಗಾಗಿದೆ. ಹಾಗಾಗಿ ನಮ್ಮ ಮರ್ಜರ್ ಪ್ರಕ್ರಿಯೆ ಭಾಳ ಮುಖ್ಯವಾಗಿತ್ತು, ಮಾಡಿದ್ದೀವಿ. ಇದು ಮೂರು ಜನದ ಹಿತದೃಷ್ಟಿ, ಮೂರು ಸ್ಟೇಕ್ ಹೋಲ್ಡರ್ಸ್ ಹಿತದೃಷ್ಟಿಯಿಂದ ಮಾಡಿದ್ದೀವಿ. ನಮ್ಗೆ ಭಾಳ ಸಂತೋಷ ಆಗುತ್ತೆ. ನಮ್ಮ ಪ್ರತಿಯೊಬ್ಬರ ಡೆಪಾಸಿಟರ್ ಹಣವೂ ಈಗ ಭದ್ರ ಸೇಫ್ ಆಗಿದೆ, ಅವ್ರಿಗದು ಹಿಂತಿರುಗುತ್ತೆ.
ಸೇಫ್ ಆಗಿ.
ನಮ್ಮ ಪ್ರತಿಯೊಬ್ಬ ಎಂಪ್ಲಾಯೀಸು ಅವ್ರದ್ದು 58 ರಿಟೈರ್ಮೆಂಟು, ನಮ್ಮದು 60. ಅವರು 58 ಇದ್ದರು, 60ಕ್ಕೆ ಅವ್ರು ಒಪ್ಕೊಂಡು 60 ವರ್ಷಕ್ಕೆ ರಿಟೈರ್ ಮಾಡ್ತೀವಿ, ಯಾವ ಬೆನಿಫಿಟ್ಟು ನಾವು ಕಮ್ಮಿ ಮಾಡಲ್ಲ ಅಂತ ಹೇಳಿದ್ದಾರೆ. ಇವೆಲ್ಲ ಕಂಡೀಷನ್ಸ್ ನಾವು ಹಾಕಿದ್ದೀವಿ. ಸೊ ಡೆಪಾಸಿಟರ್ಸು, ಶೇರ್ ಹೋಲ್ಡರ್ಸು ಮತ್ತು ಎಂಪ್ಲಾಯೀಸು ಇವ್ರು ಯಾರಿಗೂ ಏನೂ ತೊಂದರೆ ಬರದ ಇದ್ದಂಗೆ. ಈಗ ಅಂದರೆ ಅವ್ರದ್ದು 2800 ಜನ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ 160 ಜನ ತೊಗೊಳೋದ್ರ ಅವ್ರಿಗೇನು ಭಾರ ಅನಿಸಲ್ಲ. ಸೊ ಇದು ದೊಡ್ಡ ಬ್ಯಾಂಕು. ಕೆಲವ್ರು ಏನು ಹೇಳಿದ್ರು, ಈ ಬ್ಯಾಂಕ್ ಏನೋ ಮೋಸ ಆಗಿದೆ, ಅದು ಕಾಸ್ಮಾಸ್ ಎಂತಿಗೂ ಇಲ್ಲ. ಅವ್ರ ರೆಕಾರ್ಡ್ಸ್ನ ವೆಬ್ಸೈಟಲ್ಲೂ ನೋಡ್ಬೋದು. ಇದು ಒಳ್ಳೆಯ ಪ್ರಕ್ರಿಯೆ. ಇದರಿಂದ ನಮಗೊಂದು ಸಂತೋಷ. ನಾವು ಹೋಗೋಕೆ ಮುಂಚೆ ನಮ್ಮ ಡೆಪಾಸಿಟರ್ಸ್ ಎಲ್ಲರೂ ಅವ್ರ ಹಣ ಭದ್ರ ಆಯ್ತಲ್ಲ ಅನ್ನೋದು, ಮತ್ತು ನಮ್ಮ ಎಂಪ್ಲಾಯೀಸ್ ಭದ್ರ ಆದ್ರಲ್ಲ ಅನ್ನೋದು ತುಂಬ ಸಂತೋಷ. Thank you.
Thank you sir, ಧನ್ಯವಾದಗಳು.